ಶ್ರೀ ಸತ್ಯನಾರಾಯಣ ಕಥೆಯ 11ನೆಯ ಭಾಗಕ್ಕೆ ಮತ್ತು ಸತ್ಯನಾರಾಯಣ ಕಥೆಯ ತೃತೀಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಸತ್ಯನಾರಾಯಣ ಕಥೆಯ 10ನೆಯ ಭಾಗದಲ್ಲಿ ಕಟ್ಟಿಗೆ ಮಾರುವವನು ಶ್ರೀ ಸತ್ಯನಾರಾಯಣ ವ್ರತವನ್ನು ಮತ್ತು ಪೂಜೆಯನ್ನು ಮಾಡಿದುದರ ಬಗ್ಗೆ ತಿಳಿದಿದ್ದೇವೆ. ಈ ವಿಡಿಯೋದಲ್ಲಿ ಜಿತೇಂದ್ರಿಯ ಸತ್ಯವಾದಿಯಾದ ಭೂಪಾಲನಾದ ಉಲ್ಕಾಮುಖನೆಂಬ ರಾಜನ ಸತ್ಯನಾರಾಯಣ ವ್ರತ ಪೂಜೆಯ ಬಗ್ಗೆ ಮತ್ತು ಸಾಧು ವ್ಯಾಪಾರಿಯ ಬಗ್ಗೆ ತಿಳಿಯೋಣ.
ಹೇ ಮುನಿಶ್ರೇಷ್ಠರೇ, ಶ್ರೀ ಸತ್ಯನಾರಾಯಣ ಮಹಾತ್ಮೆಯನ್ನು ಹೇಳುವೆನು ಕೇಳಿರಿ. ಪೂರ್ವಕಾಲದಲ್ಲಿ ಉಲ್ಕಾಮುಖನೆಂಬ ಹೆಸರಿನ ಮಹಾಪರಾಕ್ರಮಿ ರಾಜನಿದ್ದನು. ಅವನು ಸತ್ಯವಾದಿ, ಧರ್ಮ ಪ್ರತಿಜ್ಞನು, ಜಿತೇಂದ್ರಿಯ ಮತ್ತು ಭಕ್ತಿ ಚಿತ್ತದವನಾಗಿದ್ದನು. ರಾಜ ಉಲ್ಕಾಮುಖನು ಪ್ರತಿದಿನ ದೇವಾಲಯಕ್ಕೆ ಹೋಗಿ ವಿಪ್ರರಿಗೆ, ಭಕ್ತರಿಗೆ, ಅನೇಕ ಬಡವರಿಗೆ ದಾನ ದಕ್ಷಿಣೆಗಳನ್ನು ಕೊಟ್ಟು ಸಂತೋಷಪಡಿಸುತ್ತಿದ್ದನು. ರಾಜನ ಮಡದಿಯು ಸಾಧ್ವಿಯು ಪತಿ ಪರಾಯಣಳು ಸರೋಜವದನೆಯಾಗಿದ್ದಳು. ಒಂದು ಉತ್ತಮ ದಿವಸದಂದು ರಾಜನು ತನ್ನ ರಾಣಿಯೊಂದಿಗೆ ನದಿಯ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನು ಭಕ್ತಿಯಿಂದ ಮಾಡುತ್ತಿದ್ದನು. ಆ ಸಂದರ್ಭದಲ್ಲಿ ಸಾಧು ಎಂಬ ಹೆಸರಿನ ಒಬ್ಬ ವ್ಯಾಪಾರಿಯು ವ್ಯಾಪಾರಕ್ಕಾಗಿ ನಾನಾ ವಿಧದ ರತ್ನದ ಪದಾರ್ಥಗಳನ್ನು, ದ್ರವ್ಯವನ್ನು ತನ್ನ ನೌಕೆಯಲ್ಲಿ ತೆಗೆದುಕೊಂಡು ಬಂದಿದ್ದನು. ಆ ಸಾಧು ವ್ಯಾಪಾರಿಯು ನದಿ ತೀರದಲ್ಲಿ ತನ್ನ ನೌಕೆಯನ್ನು ನಿಲ್ಲಿಸಿ ಪೂಜೆಯನ್ನು ಮಾಡುತ್ತಿರುವ ರಾಜನನ್ನು ನೋಡಿ ಅಲ್ಲಿಗೆ ಬಂದನು.
ರಾಜನ ಪೂಜಾ ವ್ರತ ಮುಗಿದ ನಂತರ ರಾಜನ ಹತ್ತಿರ ಆ ಸಾಧು ವ್ಯಾಪಾರಿಯು ಈ ರೀತಿಯಾಗಿ ವಿನಯಪೂರ್ವಕವಾಗಿ ಕೇಳಿದನು. ಮಹಾರಾಜರೇ, ಭಕ್ತಿಯ ಮನಸ್ಸಿನಿಂದ ನೀವು ಇದು ಯಾವ ಅನುಷ್ಠಾನ ಮಾಡುತ್ತಿರುವಿರಿ? ನನಗೆ ಅದನ್ನು ತಿಳಿಯುವ ಇಚ್ಛೆಯಾಗಿದೆ. ಆದ್ದರಿಂದ ತಾವು ನನಗೆ ಈ ವ್ರತ ಪೂಜೆಯ ಬಗ್ಗೆ ತಿಳಿಸಿರಿ. ಹೇ ಸಾಧು ವ್ಯಾಪಾರಿಯೇ, ನಾನು ನನ್ನ ಕುಟುಂಬ ಮತ್ತು ಬಂಧು ಬಾಂಧವರಿಂದ ಕೂಡಿಕೊಂಡು ಅತುಲ ತೇಜಸ್ವಿಯಾದ ಭಗವಾನ್ ವಿಷ್ಣುವಿನ ಸ್ವರೂಪನಾದ ಶ್ರೀ ಸತ್ಯನಾರಾಯಣನ ಪೂಜೆಯನ್ನು ಮಾಡುತ್ತಿರುವೆ. ನಾನು ಈ ವ್ರತ ಮಾಡುವ ಉದ್ದೇಶವು ಸಂತಾನ ಪ್ರಾಪ್ತಿಗಾಗಿಯಾಗಿದೆ. ಮುನಿಗಳೇ, ತದನಂತರ ಆ ಸಾಧು ವ್ಯಾಪಾರಿಯು ರಾಜನಿಗೆ ಅತ್ಯಂತ ಆದರಪೂರ್ವಕವಾಗಿ ನಮಸ್ಕರಿಸುತ್ತಾ ಈ ರೀತಿಯಾಗಿ ಹೇಳಿದನು. ಮಹಾರಾಜರೇ, ಈ ವ್ರತದ ವಿಧಿ ವಿಧಾನವನ್ನು ನನಗೆ ತಿಳಿಸಿರಿ. ತಾವು ಹೇಳಿದಂತೆ ನಾನು ಈ ವ್ರತ ಪೂಜೆಯನ್ನು ಮಾಡುವೆನು. ನನಗೂ ಸಂತತಿಯೂ ಇಲ್ಲವಾಗಿದೆ. ಈ ವ್ರತ ಪೂಜೆ ಮಾಡಿದ್ದಲ್ಲಿ ಸಂತತಿ ಪ್ರಾಪ್ತವಾಗುವುದು ಎಂಬ ಭಕ್ತಿಯುತವಾದ ಅಚಲ ವಿಶ್ವಾಸವೂ ನನ್ನಲ್ಲಿ ಮೂಡಿದೆ. ಹೀಗೆ ಸಾಧು ವ್ಯಾಪಾರಿಯು ರಾಜನಿಂದ ವೃತ್ತದ ವಿಧಿವಿಧಾನವನ್ನು ತಿಳಿದುಕೊಂಡು ಸತ್ಯನಾರಾಯಣ ಪ್ರಸಾದವನ್ನು ಸೇವಿಸಿ ಅಲ್ಲಿಂದ ತೆರಳಿದನು. ಹೇ ಮುನಿಗಳೇ, ಆ ವ್ಯಾಪಾರಿಯು ತನ್ನ ವಾಣಿಜ್ಯದ ಕೆಲಸವನ್ನು ಪೂರ್ಣಗೊಳಿಸಿ ಅತ್ಯಂತ ಆನಂದದಿಂದ ತನ್ನ ಮನೆಯನ್ನು ತಲುಪಿದನು. ಅವನು ತನ್ನ ಮಡದಿಯಾದ ಲೀಲಾವತಿಗೆ ಶ್ರೀ ಸತ್ಯನಾರಾಯಣ ಪ್ರಸಾದವನ್ನು ಕೊಟ್ಟು ಸಂತತಿದಾಯಿ ಈ ವ್ರತದ ಬಗ್ಗೆ ಹೇಳಿದನು ಮತ್ತು ಸಂತತಿ ಪ್ರಾಪ್ತಿಯಾದ ನಂತರ ಶ್ರೀ ಸತ್ಯನಾರಾಯಣ ಪೂಜೆ ಮಾಡುವೆ ಎಂದು ಸಂಕಲ್ಪವನ್ನು ಮಾಡಿದನು.
ಆ ಸಾಧು ವ್ಯಾಪಾರಿಯು ವ್ರತದ ಬಗ್ಗೆ ತಿಳಿದುಕೊಂಡು ವ್ರತ ಸಂಕಲ್ಪವನ್ನೇನೋ ಮಾಡಿದನು. ಆದರೆ ಶ್ರೀ ಸತ್ಯನಾರಾಯಣ ವ್ರತ ಪೂಜೆಯನ್ನು ಮಾಡಿದನೇ? ನಂತರ ಏನಾಯಿತು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.